ಪ್ರತ್ಯಾಖ್ಯಾನತನುತ್ವಾನ್ಮಂದತರಣಾಶ್ಚರಣ ಮೋಹಪರಿಣಾಮಾಃ ಸತ್ವೇನ ದುರವಧಾರಾ ಮಹಾವ್ರತಾಯ ಪ್ರಕಲ್ಪ್ಯಂತೆ.
ಪ್ರತ್ಯಾಖ್ಯಾನ ತನುತ್ವಾತ್ ಪ್ರತ್ಯಾಖ್ಯಾನ ವರ್ಣೀಯ ಕ್ರೋಧಾದಿಗಳ ಉಪಶಮತೆಯಿಂದ ಮಂದತರ ಅತ್ಯಂತ ಮಂದವಾದ ಚರಣಮೋಹ ಪರಿಣಾಮ ಚಾರಿತ್ರ ಮೋಹನೀಯದ ಪರಿಣಾಮಗಳು ಮಹಾವೃತಾಯ ಮಹಾವೃತಕ್ಕೋಸ್ಕರ ಪ್ರಕಲ್ಪ್ಯಂತೆ ಕಲ್ಪಿಸಲ್ಪಡುತ್ತದೆ. ತೇ ಆ ಪರಿಣಾಮ ಭಾವಗಳು ಸತ್ಯೇನ ಇರುವುದರಿಂದ ದುರವಧರ ಬಹು ಕಷ್ಟದಿಂದ ತಿಳಿಯುವುದಕ್ಕೆ ಯೋಗ್ಯಗಳಾಗಿ ಭವತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಶ್ರಾವಕನಿಗೆ ಸಕಲ ಸಂಯಮ ರೂಪವಾದ ಮಹಾವೃತವನ್ನು ಉಂಟಾಗದಂತೆ ಪ್ರತಿಬಂಧಿಸುವ ಕರ್ಮಕ್ಕೆ ಪ್ರತ್ಯಾಖ್ಯಾನಾವರಣೀಯ ಎಂದು ಹೆಸರು. ಅಂದರೆ ಪ್ರತ್ಯಾಖ್ಯಾನಾವರಣೀಯ ಕ್ರೋಧ, ಮಾನ, ಮಾಯ, ಲೋಭಗಳು ಮಹಾವೃತಕ್ಕೆ ವಿರೋಧಗಳೆಂದು ಅರ್ಥವೋ. ಅಂತಹ ಪ್ರತ್ಯಾಖ್ಯಾನಾವರಣೀಯ ದ್ರವ್ಯ ಕ್ರೋಧಾದಿಗಳು ಸೂಕ್ಷ್ಮ ಕಮ್ಮಿಯಾಗುವುದರಿಂದ ಭಾವರೂಪವಾದ ಚಾರಿತ್ರಮೋಹನೀಯ ಕರ್ಮಗಳು ಬಹಳ ಉಪಶಮಾವಸ್ಥೆಯನ್ನು ಹೊಂದಿ ಸಂಜ್ವಲನ ರೂಪವನ್ನು ಹೊಂದುವಾಗ ಮಹಾವೃತವು ಉಂಟಾಗುತ್ತದೆ. ಆ ಸೂ ಸೂಕ್ಷ್ಮತ್ವವನ್ನು ಹೊಂದಿದ ಚಾರಿತ್ರ ಮೋಹನೀಯ ಪರಿಣಾಮಗಳ ಅಸ್ತಿತ್ವವನ್ನು ತಿಳಿಯುವುದಕ್ಕೆ ಬಹು ಕಷ್ಟವಾಗುತ್ತದೆಂದು ಭಾವವು. ಇಲ್ಲಿ ದುರವಧಾರ ಎಂಬಲ್ಲಿ ದುಃಖಧಾರ ಎಂಬ ಪಾಠಾಂತರವೂ ಇದೆ.